ಶ್ರೀ ಗುರುಭ್ಯೋ ನಮಃ. ಸರ್ವಮಂಗಲಮಂಗಲ್ಯೆ ಶಿವೇ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. Vishwavani T V special YouTube channel ವಾಹಿನಿಯ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಕೂಡ ಸ್ವಾಗತ. ನವೆಂಬರ್ ತಿಂಗಳಲ್ಲಿ ಸಿಂಹರಾಶಿಯವರ ಭವಿಷ್ಯ ಹೇಗಿದೆ ಅಂತ ಅವಲೋಕಿಸಿದಾಗ ಪ್ರಮುಖವಾಗಿ ರಾಶ್ಯಾಧಿಪತಿಯಾದಂತಹ ರವಿಯ ನೀಚ ಸ್ಥಿತಿ ಮತ್ತು ದ್ವಾದಶದಲ್ಲಿರ್ತಕ್ಕಂತಹ ಗುರು ಅತಿಚಾರ ಪ್ರವೇಶದಿಂದ ಹನ್ನೆರಡನೇ ಮನೆಗೆ ಗುರು ಬಂದಿದ್ದಾನೆ ಮತ್ತು ಸಪ್ತಮದಲ್ಲಿ ಅಷ್ಟಮ ಸ್ಥಾ ಸಪ್ತಮದಲ್ಲಿರ್ತಕ್ಕಂತಹ ರಾಹು, ಅಷ್ಟಮದಲ್ಲಿರ್ತಕ್ಕಂತಹ ಶನಿ, ಇವೆಲ್ಲವನ್ನು ನಾವು ಪ್ರಮುಖವಾಗಿ ತಿಳಿದುಕೊಂಡಾಗ ಈ ನವೆಂಬರ್ ತಿಂಗಳಲ್ಲಿ ಸಿಂಹರಾಶಿಯವರಿಗೆ ಉದ್ಯೋಗ, ವ್ಯವಹಾರ, ಆರ್ಥಿಕ ಪರಿಸ್ಥಿತಿ, ಆರೋಗ್ಯ, ಕೌಟುಂಬಿಕವಾದಂತಹ ಸುಖ ಇವೆಲ್ಲ ಯಾವ ರೀತಿಯಾಗಿರುತ್ತೆ, ಈ ಗ್ರಹಗಳ ಒಂದು ಪ್ರಭಾವದಿಂದಾಗಿ ನವೆಂಬರ್ ತಿಂಗಳು ಅನ್ನತಕ್ಕಂಥದ್ದು ಶುಭವೋ ಅಶುಭವೋ ಅನ್ನತಕ್ಕಂಥದ್ದು ನಾವು ತಿಳಿದುಕೊಳ್ಳೋಣ. ಪ್ರಮುಖವಾಗಿ ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಹಿಂದೆ ಮತ್ತು ಮುಂದೆ, ಅಂದರೆ ಸಿಂಹರಾಶಿಯ ಹಿಂದೆ ಕರ್ಕಾಟಕ ರಾಶಿ, ಮುಂದೆ ಕನ್ಯಾ ರಾಶಿ, ಅಲ್ಲಿ ನೀಚ ಶುಕ್ರ, ಹಿಂದೆ ಗುರು ಇದ್ದಾನೆ, ಅವನು ಉಚ್ಚನಾಗಿದ್ದಾನೆ. ಹೀಗೆ ಮಿಶ್ರ ಫಲ ಅಂತ ಹೇಳಿ ಹೇಳಬಹುದು. ಶೇಕಡ ಐವತ್ತು ಒಳ್ಳೆಯದು, ಶೇಕಡ ಐವತ್ತು ಕೆಟ್ಟ ಫಲವನ್ನು ಈ ನವೆಂಬರ್ ತಿಂಗಳಲ್ಲಿ ಸಿಂಹರಾಶಿಯವರ ಅನುಭವಕ್ಕೆ ಬರಲಿದೆ. ಪ್ರಮುಖವಾಗಿ ಆರ್ಥಿಕವಾದಂತಹ ಪರಿಸ್ಥಿತಿ, ಎಲ್ಲರೂ ಈ ತಿಂಗಳಲ್ಲಿ ಏನಾದರೂ ಆರ್ಥಿಕವಾಗಿ ಸುಧಾರಣೆ ಆಗತಕ್ಕಂಥದ್ದು ಏನಾದರೂ ಇದೆಯಾ ಅಂತ ಪ್ರತಿಯೊಬ್ಬರಿಗೂ ಪ್ರಶ್ನೆ. ಜೊತೆಯಲ್ಲಿ ಅನುಕೂಲವಾಗಿ ಆರ್ಥಿಕವಾಗಿ ಸದೃಢ ಆಗಿರ್ತಕ್ಕಂಥವರು ಇನ್ನೂ ಹಣವನ್ನು ಯಾವ ರೀತಿಯಾಗಿ ತೊಡಗಿಸ್ಬೋದು, ಹೇಗೆ ಹಣವನ್ನು ವೃದ್ಧಿ ಮಾಡಬಹುದು ಅನ್ನತಕ್ಕಂಥದ್ದು. ಎರಡು ರೀತಿಯವರಿಗೂ ಕೂಡ ಈ ಗ್ರಹಗಳ ಜಾತಕದ ಭವಿಷ್ಯದ ಮಾರ್ಗದರ್ಶನ ಬೇಕಾಗಿಯೇ ಆಗುತ್ತೆ. ಅದರಿಂದ ಆರ್ಥಿಕವಾದಂತಹ ಸದೃಢತೆ ಅನ್ನತಕ್ಕಂಥದ್ದು ಈ ತಿಂಗಳು ಅಷ್ಟಕ್ಕಷ್ಟೇ ಅಂತೇಳಿ ನಾವು ಹೇಳ್ಬೋದು. ಯಾಕೆಂದರೆ ಧನಸ್ಥಾನದಲ್ಲಿ ಇರತಕ್ಕಂತಹ ಶುಕ್ರ, ನೀಚ ಶುಕ್ರ, ಕನ್ಯಾ ರಾಶಿ ಶುಕ್ರನಿಗೆ ನೀಚ ಸ್ಥಾನ ಆಗಿಬಿಡುತ್ತೆ. ಜೊತೆಯಲ್ಲಿ ಈ ಶುಕ್ರನ ಒಂದು ಪ್ರಭಾವ ಏನಿದೆ ಅದರ ಕಾರಣದಿಂದಾಗಿ ಆರ್ಥಿಕವಾಗಿ ಯಾವುದಾದ್ರೂ ಒಂದು ಇನ್ನೇನು ಸಾಲ ಮಾ ಉದಾಹರಣೆಗೆ ಹೇಳಬೇಕು ಅಂದರೆ ಸಾಲ ತೀರಿಸಬೇಕು, ಯಾವುದೋ ಒಂದು ಮೂಲದಿಂದ ಹಣ ಬರುತ್ತೆ ಅಂತ ಅಂದ್ಕೊಂಡಿದ್ದರೆ ಸಾಲ ತೀರಿಸಲಿಕ್ಕೆ ಆಗದೇ ಇರ್ಬೋದು. ಆ ಸಾಲದ ಒಂದು ಸಮಸ್ಯೆ ಇರೋದು ಇನ್ನೂ ಜಾಸ್ತಿ ಆಗ್ಬೋದು, ಅಥವಾ ಹಣವನ್ನು ಯಾರಿಗೆ ಕೊಟ್ಟಿದ್ದರೆ ಅದು ತಿರುಗಿ ಬರದೇ ಇರತಕ್ಕಂಥದ್ದು. ಹೀಗೆ ಆರ್ಥಿಕ ವ್ಯವಸ್ಥೆಗೆ ಸಂಬಂಧಪಟ್ಟಂತೆ ಕೆಲವೊಂದು ವೈಪರೀತ್ಯಗಳನ್ನು ಸಿಂಹರಾಶಿಯವರು ಈ ತಿಂಗಳುಗಳಲ್ಲಿ ಅನುಭವಿಸಬೇಕಾಗುತ್ತೆ. ಪ್ರಮುಖವಾಗಿ ಈ ಶುಕ್ರ ನಂತರದಲ್ಲಿ ತನ್ನ ಸ್ವಸ್ಥಾನ ಮಾಡ್ತಾ ಅಂದರೆ ಹದಿನೈದು ತಾರೀಕಿನ ನಂತರ ಅವನು ಸ್ವಸ್ಥಾನವಾದಂತಹ ತುಲಾರಾಶಿಗೆ ಪ್ರವೇಶವನ್ನು ಮಾಡಿದ ಮೇಲೆ ಆರ್ಥಿಕವಾಗಿ ಸಿಂಹರಾಶಿಯು ಸ್ವಲ್ಪ ಚೇತರಿಕೆ ಅನ್ನತಕ್ಕಂಥದ್ದು ನೋಡಬಹುದು. ಜೊತೆಯಲ್ಲಿ ವಿಶೇಷವಾಗಿ ಲಕ್ಷ್ಮಿಯ ಒಂದು ಪೂಜೆ ಸ್ತೋತ್ರಗಳನ್ನು ಪಠಿಸುವುದರಿಂದಲೂ ಕೂಡ ಮೊದಲ ಹದಿನೈದು ದಿನಗಳಲ್ಲಿರತಕ್ಕಂತಹ ಆರ್ಥಿಕ ಮುಗ್ಗಟ್ಟೇನಿದೆ ಅದರಿಂದ ಹೊರಲು ಬರಲಿಕ್ಕೆ ಸಾಧ್ಯತೆ ಇರುತ್ತೆ. ಇನ್ನು ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ಈ ನೀವು ಯಾವುದೇ ಒಂದು ಸ್ವಂತ ಬಿಸ್ನೆಸ್ ಮಾಡ್ತಾಯಿರಿ ಅಥವಾ ಯಾವುದೋ ಚಿಕ್ಕ ಪುಟ್ಟ ವ್ಯವಹಾರಗಳಿರಲಿ, ಅದು ಯಾವುದೇ ಕ್ಷೇತ್ರ ಆಗಿರ್ಬೋದು, ಹೋಟೆಲ್ ಇರ್ಬೋದು, ಫ್ರಾನ್ಸಿ ಸ್ಟೋರ್ ಇರ್ಬೋದು, ಬಟ್ಟೆ ವ್ಯಾಪಾರ ಇರ್ಬೋದು, ಅಥವಾ ದವಸ ಧಾನ್ಯಗಳು, ತರಕಾರಿ ಯಾವುದೇ ಆದರೂ ಕೂಡ ಮಾಡತಕ್ಕಂತಹ ಕೆಲಸ ಪ್ರಮುಖವಾಗಿ ಅದು ಆದಾಯ ಬರಲಿ, ಇನ್ಕಮ್ಗೋಸ್ಕರ ನೀವು ಕೆಲಸವನ್ನು ಮಾಡ್ತೀರ. ಅದರ ಒಂದು ಸುಸ್ಥಿತಿಯತ್ತ ನಾವು ಗಮನವನ್ನು ಹರಿಸಿದಾಗ ಪ್ರಮುಖವಾಗಿ ಈ ಲಾಭಸ್ಥಾನ, ದ್ವಿತೀಯ ಸ್ಥಾನ, ಲಾಭ ಭಾಗ್ಯಸ್ಥಾನ ಇವೆಲ್ಲವೂ ತುಂಬ ಮುಖ್ಯವಾಗುತ್ತೆ. ಇವೆಲ್ಲ ಮೂರು ಯಾರಿಗೆ ಚೆನ್ನಾಗಿರುತ್ತೆ ಅಂದರೆ ಎರಡನೇ ಮನೆ, ಹನ್ನೊಂದನೇ ಮನೆ, ಒಂಬತ್ತನೇ ಮನೆ ಆ ತಿಂಗಳಲ್ಲಿ ಅಥವಾ ಜಾತಕದಲ್ಲೇ ಇರ್ಬೋದು. ಯಾರಿಗೆ ಚೆನ್ನಾಗಿರುತ್ತೆ ಅವರು ಆರ್ಥಿಕವಾಗಿ ರಾಜಯೋಗ ಇರೋರು ಅಂಥೇಳಿ ನಾವು ಹೇಳ್ಬೋದು. ಆದರೆ ಈ ಮಾಸಿಕ ಒಂದು ತಿಂಗಳ ಭವಿಷ್ಯವನ್ನು ನಾವು ತೆಗೆದುಕೊಂಡಾಗ ಕೇವಲ ಒಂದು ತಿಂಗಳಲ್ಲಿ ಗ್ರಹಗತಿಗಳ ಒಂದು ಬದಲಾವಣೆಯಿಂದ ಆರ್ಥಿಕವಾದಂತಹ ಕೆಲವೊಂದು ಸಮಸ್ಯೆಗಳು ಕಾಡತಕ್ಕಂಥ ಜಾಸ್ತಿ ಆಗುತ್ತೆ. ಸಾಲ ಮಾಡತಕ್ಕ ಸಾಲ ಮಾಡುವಂತಹ ಪರಿಸ್ಥಿತಿ ಬರಬಹುದು. ಆದರೆ ಎಚ್ಚರಿಕೆಯಿಂದ ಎಷ್ಟು ಬೇಕೋ ಅಷ್ಟೇ ಸಾಲವನ್ನು, ನಿಮಗೆ ಎಷ್ಟು ಶಕ್ತಿ ಇದೆ ತೀರಿಸಲಿಕ್ಕೆ ಅಷ್ಟೇ ಸಾಲವನ್ನು ಮಾಡಿ, ಮಿತಿಮೀರಿ ಸಾಲವನ್ನು ಮಾಡಿ ಅದು ತೀರಿಸಲಿಕ್ಕೆ ಆಗದೆ ಆ ಮೂಲಕ ಕಷ್ಟ ಅನುಭವಿಸುವುದಕ್ಕಿಂತ ನೀವು ಎಷ್ಟು ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅನ್ನತಕ್ಕಂತಹ ಮಾತಿಗೆ ಕಟ್ಟುಬಿದ್ದು ಆರ್ಥಿಕ ವ್ಯವಹಾರವನ್ನು ಮಾಡತಕ್ಕಂಥದ್ದು ಈ ತಿಂಗಳಲ್ಲಿ ಒಳ್ಳೆಯದು ಅಂಥೇಳಿ ನಾವು ಹೇಳಬಹುದು. ಇನ್ನು ವಿಶೇಷವಾಗಿ ದಾಂಪತ್ಯ ಜೀವನವನ್ನು ನಾವು ನೋಡಿದಾಗ ಕೇತು ಲಗ್ನ ರಾಶಿಯಲ್ಲಿ ಇದ್ದಾನೆ, ಸಪ್ತಮದಲ್ಲಿ ರಾಹು, ಜೊತೆಯಲ್ಲಿ ಕುಂಭರಾಶಿಯು ಕೂಡ ಸಿಂಹರಾಶಿಯವರಿಗೆ ಸಪ್ತಸ್ಥಾನ ಆಗುತ್ತೆ. ಅವನು ವಕ್ರಿಯಾಗಿದ್ದಾನೆ ಶನಿ. ಎಲ್ಲ ಕಾರಣದಿಂದ ಈ ಗಂಡ ಹೆಂಡತಿಯಲ್ಲಿ ಕೆಲವೊಂದು ಸರ ಸರಸಕ್ಕಿಂತ ವಿರಸವೇ ಜಾಸ್ತಿ ಆಗಿಬಿಡುತ್ತೆ ಈ ತಿಂಗಳಲ್ಲಿ. ಜೊತೆಯಲ್ಲಿ ಕೌಟುಂಬಿಕವಾಗಿ ಗಂಡ ಹೆಂಡತಿ ಮಕ್ಕಳು ತಂದೆ ತಾಯಿ ಅಕ್ಕ ತಂಗಿಯರು ಯಾರೇ ಆದರೂ ಕೂಡ ಬಂಧುವರ್ಗದೊಂದರಿಗೆ ವೈಮನಸ್ಯ ಜಾಸ್ತಿ ಆಗ್ಬೋದು. ಆದ್ದರಿಂದ ಎಲ್ಲಿ ಎಷ್ಟು ಬೇಕೋ ಅಷ್ಟೇ ವ್ಯವಹಾರವನ್ನು ಯಾರನ್ನೂ ಕೂಡ ಜಾಸ್ತಿಯಾಗಿ ಹಚ್ ಹಚ್ಚಿಕೊಳ್ಳದೆ, ಅಂದರೆ ಜಾಸ್ತಿ ಸಂಪರ್ಕ ಅಥವಾ ಜಾಸ್ತಿ ಮಾತುಕತೆ, ಅನಾವಶ್ಯಕ ಮಾತುಗಳು ಇಂತಹದ್ದೇ ನೆಲ್ಲ ಮಾಡಿ ಅದು ನಿಷ್ಠುರಕ್ಕೆ ಕಾರಣ ಆಗಿಬಿಡುತ್ತೆ. ಆದ್ದರಿಂದ ಆದಷ್ಟು ಕೌಟುಂಬಿಕವಾಗಿ ಬಂಧು ಬಾಂಧವ ಬಾಂಧವರೊಂದಿಗೆ ಸಂಬಂಧಗಳೊಂದಿಗೆ ಎಚ್ಚರಿಕೆಯಿಂದ ಇರುವುದರಿಂದ ಸಂಬಂಧಗಳನ್ನು ಹಾಗೆ ಗಟ್ಟಿಯಾಗಿ ಉಳಿಸಿಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲದೇ ಇದ್ದರೆ ಈ ಗ್ರಹಗತಿಗಳೊಂದು ಪ್ರಭಾವದಿಂದ ಈ ದಾಂಪತ್ಯ ಜೀವನದಲ್ಲಿ ವಿರಸ ಜಾಸ್ತಿ ಆಗಬಹುದು, ಮಕ್ಕಳೊಂದಿಗೆ ವಿರಸ ಜಾಸ್ತಿ ಆಗಬಹುದು, ಬಂಧು ವರ್ಗದೊಂದಿಗೆ ಅವಮಾನ ಇಂತಹದ್ದೆಲ್ಲ ಉಂಟಾಗಿಬಿಡಬಹುದು. ಅದರಿಂದ ಎಚ್ಚರಿಕೆಯ ನಡೆ ಅನ್ನತಕ್ಕಂಥದ್ದು ಈ ತಿಂಗಳು ತುಂಬ ಅವಶ್ಯಕ ಅಂಥೇಳಿ ನಾವು ಹೇಳಬೇಕಾಗತ್ತೆ. ಇನ್ನು ವಿಶೇಷವಾಗಿ ಈ ಮಕ್ಕಳಿಗೆ ಸಂಬಂಧಪಟ್ಟಂತೆ ಗುರುವಿನ ಒಂದು ವಿಶೇಷವಾಗಿ ಚೆನ್ನಾಗಿದ್ದಾನೆ. ಆದ್ದರಿಂದ ಮಕ್ಕಳ ಒಂದು ಪ್ರಗತಿಯನ್ನು ಕಂಡು, ಅವರ ಒಂದು ಯಶಸ್ಸನ್ನು ಕಂಡು, ಅವರ ಅಭಿವೃದ್ಧಿಯನ್ನು ಕೊಂಡು ಸಂತೋಷ ಪಡ್ತಕ್ಕಂತಹ ಒಂದು ಅವಕಾಶ ಈ ತಿಂಗಳಲ್ಲಿ ನಿಮಗೆ ಸಿಗುತ್ತೆ. ಮಕ್ಕಳಿಂದ ಏನೊಂದು ಒಳ್ಳೆಯ ಸುದ್ದಿಯನ್ನು ಕೇಳಲಿದ್ದೀರಿ, ಅಥವಾ ಮಕ್ಕಳಿಗೆ ಒಳ್ಳೆಯದಾಗ್ಬೋದು, ಮದುವೆ ಆಗತಕ್ಕಂಥದ್ದು ಇರ್ಬೋದು, ಅಥವಾ ಯಾವುದೋ ಒಂದು ಉತ್ತಮವಾದಂತಹ ಉದ್ಯೋಗ ಸಿಗತಕ್ಕಂಥದ್ದು, ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಉತ್ತೀರ್ಣರಾಗಿ ಒಳ್ಳೆಯ ಕೆಲಸಕ್ಕೆ ಸೇರತಕ್ಕ, ಹೀಗೆ ಮಕ್ಕಳಿಗೆ ಸಂಬಂಧಪಟ್ಟಂತೆ ಒಳ್ಳೆಯ ಸುದ್ದಿಯನ್ನು ಈ ತಿಂಗಳು ಕೇಳತಕ್ಕಂತಹದ್ದು ಸಾಧ್ಯತೆಗಳು ಇದೆ ಅಂಥೇಳಿ ಹೇಳ್ಬೋದು. ಜಾತಕದಲ್ಲೂ ಕೂಡ ಉತ್ತಮ ದಶಾಭುಕ್ತಿ ನಡೀತಾ ಇದ್ದರೆ ಈ ತಿಂಗಳು ಮಕ್ಕಳಿಂದ ಏನೋ ಒಳ್ಳೆಯದಾಗಿಯೇ ಆಗುತ್ತೆ ಅಂತಕ್ಕಂತಹ ನಿರೀಕ್ಷೆಯನ್ನು ನಾವು ಇಟ್ಟುಕೊಳ್ಳಬಹುದು. ಇನ್ನು ಈ ಕೌಟುಂಬಿಕವಾಗಿ ಆಯಿತು. ಇನ್ನು ಶತ್ರುಗಳು, ಪ್ರತಿಯೊಬ್ಬರಿಗೂ ಕೂಡ ಈ ಶತ್ರುಸ್ಥಾನ ಆರನೇ ಮನೆ ಅಂತ ಅನ್ನತಕ್ಕಂತಿರುತ್ತೆ. ಅಲ್ಲಿಂದ ನೀವು ನೀವು ಮಾಡತಕ್ಕಂತಹ ನಿಮ್ಮ ಒಂದು ಪ್ರಗತಿಗೆ, ನೀವು ಮಾಡತಕ್ಕಂತಹ ಕೆಲಸಕ್ಕೆ ಅಡೆ ಅಡೆತಡೆಗಳನ್ನು ಒಡತಕ್ಕಂಥದ್ದು, ಅಥವಾ ಹಿಂದಿನಿಂದ ಕಣ್ಣಿಗೆ ಕಾಣದೇ ತೊಂದರೆಗಳನ್ನು ಕೊಡತಕ್ಕಂಥ ಇದೆಲ್ಲ ಉಂಟಾಗಿಬಿಡುತ್ತೆ. ಆದ್ದರಿಂದ ಆ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರಬೇಕು. ಸುದರ್ಶನ ಮಂತ್ರ ಅಥವಾ ನರಸಿಂಹ ಮಂತ್ರವನ್ನು ಪಠಿಸುವುದರಿಂದ ಹಿತಶತ್ರುಗಳು ಮತ್ತು ಶತ್ರುಗಳ ಕಾಟದಿಂದ ಪಾರಾಗೋದಕ್ಕೆ ಸಾಧ್ಯ ಆಗತ್ತೆ. ಆದ್ದರಿಂದ ಈ ವಿಚಾರದಲ್ಲಿ ತುಂಬ ಮುನ್ನೆಚ್ಚರಿಕೆಯ ಒಂದು ನಡೆಯನ್ನು ತಕ್ಕಂದು ಸಿಂಹರಾಶಿಯವರಿಗೆ ಬೇಕಾಗುತ್ತೆ ಅಂತೇಳಿ ಹೇಳ್ಬೋದು. ಇನ್ನು ಅನಾರೋಗ್ಯ ಸಮಸ್ಯೆ, ಅನಾರೋಗ್ಯ ಪ್ರಮುಖವಾಗಿ ಆರೋಗ್ಯವೇ ಭಾಗ್ಯ ಅಂತೇಳಿ ಹೇಳ್ತಾರೆ. ಆರೋಗ್ಯ ಮಾಧ್ಯಮ ಖಲು ಧರ್ಮ ಸಾಧನಂ. ನೀವೇನೇ ಮಾಡಬೇಕಾದರೂ ಆರೋಗ್ಯ ಇದ್ದರೆ ಮಾತ್ರ ಸಾಧ್ಯ. ಆರೋಗ್ಯ ಚೆನ್ನಾಗಿಲ್ಲದೇ ಇದ್ದರೆ ನೀವು ಏನೇ ಮಾಡಿದರೂ ಎಷ್ಟೇ ಐಶ್ವರ್ಯ ಇದ್ದರೂ ಕೂಡ ಪ್ರಯೋಜನಕ್ಕೆ ಬರುವುದಿಲ್ಲ. ಆದ್ದರಿಂದ ಈ ಸಿಂಹರಾಶಿಯವರಿಗೆ ಆ ವಿಚಾರದಲ್ಲಿ ನಾವು ತೆಗೆದುಕೊಂಡ್ರೆ ಪ್ರಮುಖವಾಗಿ ಅನಾರೋಗ್ಯ ಸಮಸ್ಯೆಗಳು, ಅದು ಉಷ್ಣ ಸಂಬಂಧಿತವಾಗಿರತಕ್ಕಂತಹ ರೋಗಗಳು ಬಾಧಿಸ್ತಕ್ಕಂಥ, ಅದು ಹೊಟ್ಟೆಗೆ ಸಂಬಂಧಪಟ್ಟಂತೆ ಶನಿ ಆಗೋದ್ರಿಂದ ಸರ್ವ ರೋಗಕಾರಕ ಅವನು. ಎಲ್ಲ ರೀತಿಯಾದ ಈ ಸಕ್ಕರೆ ಕಾಯಿಲೆ ಇರ್ಬೋದು, ರಕ್ತದ ಒತ್ತಡ ಜಾಸ್ತಿ ಆಗತಕ್ಕಂಥದ್ದು, ಹೀಗೆ ಉಷ್ಣ ಸಂಬಂಧಿತವಾದಂತಹ ಪಿತ್ತ ಸಂಬಂಧಿತವಾದಂತಹ ರೋಗಕ್ಕೆಲ್ಲ ಕಾರಣ ಆಗಬಹುದು. ಆದ್ದರಿಂದ ಆದಷ್ಟು ಆರೋಗ್ಯವನ್ನು ಎಚ್ಚರಿಕೆಯಿಂದ ನೋಡಿಕೊಳ್ಳಿ. ಈಗಾಗಲೇ ಕೆಲವು ಅನಾರೋಗ್ಯ ಸಮಸ್ಯೆ ಇರತಕ್ಕಂಥವರಿಗೂ ಕೂಡ ರೋಗ ಉಲ್ಬಣ ಆಗತಕ್ಕಂತಹ ಸಾಧ್ಯತೆಗಳು ಇರುತ್ತೆ. ಆದ್ದರಿಂದ ಎಚ್ಚರಿಕೆಯಿಂದ ವೈದ್ಯರನ್ನು ಸಂದರ್ಶಿಸಿ ಅವರ ಸಲಹೆಯನ್ನು ಚಾಚೂ ತಪ್ಪದೆ ನೀವು ಅದನ್ನು ಪಾಲಿಸ್ತಕ್ಕಂಥದ್ದು ಇದೆಯಲ್ಲ, ಅದು ಅನಾರೋಗ್ಯ ಸಮಸ್ಯೆಯನ್ನು ಈ ತಿಂಗಳು ತಡೆಯುತ್ತೆ ಅಂಥೇಳಿ ನಾವು ಪ್ರಮುಖವಾಗಿ ಹೇಳಲಿಕ್ಕೆ ಸಾಧ್ಯ ಇದೆ. ಇನ್ನು ಸಾಂ ದಾಂಪತ್ಯ ಜೀವನದಲ್ಲಿ ವಿರಸ ಜಾಸ್ತಿ ಆಗಲೇ ಹೇಳಿದೆ ನಾನು. ಆದ್ದರಿಂದ ಗಂಡ ಹೆಂಡತಿ ಯಾರೇ ಆದರೂ ಕೂಡ ಅನುಸರಿಸಿಕೊಂಡು ಜೀವನವನ್ನು ಮಾಡತಕ್ಕಂಥದ್ದು ಒಳ್ಳೆಯದು. ಯಾಕೆಂದರೆ ನೀವು ಅನುಸರಿಸಿಕೊಂಡು ಇಲ್ಲದೇ ಇದ್ದರೆ ದಾಂಪತ್ಯ ಜೀವನ ಅಂತಕ್ಕಂಥದ್ರಲ್ಲಿ ಯಾವುದೇ ಸುಖ ಇರುವುದಿಲ್ಲ. ಒಂದು ಹೆಚ್ಚು ಕಡಿಮೆ ಮಾತು ಬರಬಹುದು, ಅಥವಾ ಮನಸ್ತಾಪ ಇರಬಹುದು, ಭಿನ್ನಾಭಿಪ್ರಾಯಗಳು ಜಾಸ್ತಿ ಆಗಬಹುದು, ಈಗೋ ಸಮಸ್ಯೆ ಅನ್ನತಕ್ಕಂಥ ಜಾಸ್ತಿ ಆಗ್ಬೋದು, ಇಂತಹದ್ದೆಲ್ಲ ಉಂಟಾಗ್ಬಿಡುತ್ತೆ ಈ ಆಧುನಿಕ ಕಾಲದಲ್ಲಿ. ಆದ್ದರಿಂದ ಆ ವಿಚಾರದಲ್ಲೂ ಗ್ರಹಗತಿಗಳ ಒಂದು ಪ್ರಭಾವದಿಂದ ನಾನು ಒಂದು ಆತ್ಮಾಭಿಮಾನ ಇರಬಹುದು. ಆತ್ಮಾಭಿಮಾನ ದುರಾಭಿಮಾನವಾಗಿ ಆಗಬಾರ್ದು. ಈ ದುರ್ ದುರ್ ಕೆಟ್ಟ ಗ್ರಹಗಳ ಪ್ರಭಾವದಿಂದ ಅದರಿಂದ ವಿವೇಚನೆಯನ್ನು ಕಳೆದುಕೊಂಡು ತಮ್ಮ ಜೀವನವನ್ನು ಹಾಳು ಮಾಡಿಕೊಂಡು ಬಿಡ್ತಾರೆ. ಅದರಿಂದ ಅತಃ ಅಂತಹ ಪ್ರವೃತ್ತಿಗೆ ಕಾರಣ ಆಗತಕ್ಕಂತಹ ಗ್ರಹಸ್ಥಿತಿಗಳು ಸಿಂಹರಾಶಿಯವರಿಗೆ ಇರುವುದರಿಂದ ಅವರು ಎಚ್ಚರಿಕೆಯಿಂದ ಆ ವಿಷಯವನ್ನು ಗಮನಿಸಿಕೊಂಡು ತುಂಬ ತಾಳ್ಮೆಯಿಂದ ಕೌಟುಂಬಿಕವಾಗಿ ವರ್ತಿಸ್ತಕ್ಕಂಥದ್ದು ಈ ತಿಂಗಳು ಒಳ್ಳೆಯದು ಅಂಥೇಳಿ ನಾವು ಹೇಳ್ಬೋದು. ಯಾಕೆಂದರೆ ರಾಹು ಮಾಂದ್ಯ ಸಂಯೋಜನೆ ಕೂಡ ಇದೆ. ಅದು ಸಪ್ತಮ ಸ್ಥಾನ, ಕಳತ್ರ ಸ್ಥಾನ, ದಾಂಪತ್ಯ ಜೀವನಕ್ಕೆ ಸಂಬಂಧಪಟ್ಟಿರತಕ್ಕಂಥದ್ದು. ಅದರಿಂದ ವಿವಾಹ ಆಗದೇ ಇರತಕ್ಕಂಥವರಿಗೆ ಕೆಲವೊಂದು ವಿವಾಹ ಪ್ರಯತ್ನಗಳು ಈ ತಿಂಗಳಲ್ಲಿ ವಿಫಲ ಆಗಬಹುದು. ಆದರೆ ಮುಂದಿನ ತಿಂಗಳಲ್ಲಿ ಒಳ್ಳೆಯ ಗ್ರಹಗತಿಗಳ ಒಂದು ಸುಯೋಗದಿಂದಾಗಿ ವಿವಾಹ ಪ್ರಯತ್ನವೂ ಕೂಡ ಫಲ ಕೊಡಲಿಕ್ಕಿದೆ ಅನ್ನತಕ್ಕಂಥದ್ದನ್ನು ನಾವು ಹೇಳ್ಬೋದು. ಜೊತೆಯಲ್ಲಿ ಈ ಲಾಭ ನೀವು ಎಷ್ಟೇ ಬಂದರೂ ಕೂಡ ಅದನ್ನು ನಾವು ಉಳಿಸಿ, ಗಳಿಸಿದ್ದನ್ನು ಉಳಿಸಿ ಆ ಮೂಲಕ ಬೆಳೆಸ್ತಕ್ಕಂಥದ್ದು, ವಿನಿಯೋಗಿಸ್ತಕ್ಕಂಥದ್ದು ಇದೆಯಲ್ಲ, ಅದು ತುಂಬ ಮುಖ್ಯ. ನೀವು ಎಷ್ಟೇ ಹಣವನ್ನು ಗಳಿಸಿ ಅದನ್ನು ಸರಿಯಾದ ರೀತಿಯಲ್ಲಿ ನೀವು ಅದನ್ನು ವ್ಯಯವನ್ನು ಮಾಡದೆ ದುಂದು ವೆಚ್ಚವನ್ನು ಮಾಡಿದಾಗ ಅಥವಾ ಅನಾವಶ್ಯಕವಾಗಿ ಪೋಲು ಮಾಡಿದಾಗ ಅದರಿಂದ ನೀವು ಆರ್ಥಿಕವಾದಂತಹ ಯಾವುದೇ ಪ್ರಗತಿ ಅಂತೇಳಿ ಹೇಳುವುದಕ್ಕೆ ಆಗುವುದಿಲ್ಲ. ಅದರಿಂದ ನೀವು ಹಣ ಇದ್ದರೂ ಅದನ್ನು ನೀವು ತೊಡಗಿಸ್ತಕ್ಕಂತಹ ಕೆಲವೊಂದು ಮೆಥಡ್ ಏನಿದೆ ಅದನ್ನು ಸರಿಯಾದ ರೀತಿಯಲ್ಲಿ ಯೋಚನೆಯನ್ನು ಮಾಡಿ ಅಥವಾ ಅದರ ಒಂದು ಪರಿಣಿತರ ಒಂದು ಸಲಹೆಯನ್ನು ತೆಗೆದುಕೊಂಡು ಹಣವನ್ನು ನೀವು ಇನ್ವೆಸ್ಟ್ಮೆಂಟ್ ಮಾಡತಕ್ಕಂಥದ್ದು ಈ ತಿಂಗಳಲ್ಲಿ ಸಿಂಹರಾಶಿಯವರಿಗೆ ಒಳ್ಳೆಯದು ಅಂತೇಳಿ ನಾವು ಹೇಳಬಹುದು. ಹೀಗೆ ಒಟ್ಟಾರೆಯಾಗಿ ಆರ್ಥಿಕವಾದಂತಹ, ಕೌಟುಂಬಿಕವಾದಂತಹ ಜೀವನ ಜೊತೆಯಲ್ಲಿ ವಿಶೇಷವಾಗಿ ಸಾಮಾಜಿಕವಾಗಿ ರಾಜಕೀಯವಾಗಿರತಕ್ಕಂಥವರಿಗೆ ಈ ತಿಂಗಳು ಉತ್ತಮವಾದಂತಹ ಫಲ ಕೊಡುತ್ತೆ ಅಂತೇಳಿ ಹೇಳ್ಬೋದು. ಯಾವತ್ತಕ್ಕೂ ರುದ್ರ ಈಶ್ವರನನ್ನು ನಾವು ವಿಶೇಷವಾಗಿ ಸಿಂಹರಾಶಿಯವರು ಪೂಜೆಯನ್ನು, ಅದು ಕಾರ್ತಿಕ ಮಾಸದಲ್ಲಿ ಆದಿತ್ಯಾತ್ಮಕ ರುದ್ರ ಅಂತೇಳಿ ಹೇಳ್ತೀವಿ. ಈಶ್ವರನ ದೇವಾಲಯದಲ್ಲಿ ಅಭಿಷೇಕ, ಪೂಜೆ, ಪ್ರಾರ್ಥನೆ ಇವುಗಳನ್ನು ಮಾಡುವುದರಿಂದ ಸಿಂಹರಾಶಿಯವರಿಗೆ ನವೆಂಬರ್ ತಿಂಗಳಲ್ಲಿ ಉತ್ತಮವಾದಂತಹ ಫಲವು ಕೂಡ ದೈವಾನುಗ್ರಹದಿಂದ ಉಂಟಾಗುತ್ತೆ ಅಂತಲೂ ಕೂಡ ನಾವು ಹೇಳಬಹುದು. ನಿರಂತರವಾಗಿ ಮಾಸಿಕ ಭವಿಷ್ಯಕ್ಕೆ Vishwavani T V Special ಯೂಟ್ಯೂಬನ್ನು ವೀಕ್ಷಣೆಯನ್ನು ಮಾಡ್ತಾಯಿರಿ, ಸಬ್ಸ್ಕ್ರೈಬನ್ನು ಕೂಡ ಮಾಡಿ. ಶುಭಮಸ್ತು, ಸಮಸ್ತ ಸನ್ಮಂಗಳಾನಿ ಭವಂತು.